ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ನೆಗಡಿ ಆದಾಗ ಏನು ಮಾಡಬೇಕು? ನೆಗಡಿ ಹಲವಾರು ಕಾರಣಗಳಿಂದ ಆಗತ್ತೆ. ಥಂಡಿ ಪದಾರ್ಥಗಳು ತಿನ್ನೋದ್ರಿಂದ, ಮಳೆ ಗಾಳಿ ಚಳಿಗಳಿಂದ ಹೋಗೋದ್ರಿಂದ, ಇಬ್ಬನಿಯಲ್ಲಿ ನೆನೆಯೋದ್ರಿಂದ, ಕೆಲವೊಮ್ಮೆ ಅಜೀರ್ಣದಿಂದ ಕೂಡ ನೆಗಡಿ ಆಗತ್ತೆ. ಅಜೀರ್ಣದಿಂದ ಲಂಗ್ಸ್ ಕೋಲ್ಡ್ ಆಗಿ ಅದರಿಂದ ನೆಗಡಿ ಆಗತ್ತೆ. ನಾವು ನೆಗಡಿ ಆದ ತಕ್ಷಣ ಮೂಗಿಗೆ ವಿಕ್ಸು ಅಥವಾ ಅಮೃತಾಂಜನ ಏನಾದ್ರು ಹಚ್ತೀವಿ. ಮೂಗಿಗೆ ಹಚ್ಚೋದ್ರ ಬದಲು ಈ ನಮ್ಮ ಇಡೀ ದೇಹದ ರಿಫ್ಲೆಕ್ಸ್ ಪಾಯಿಂಟ್ಗಳು ನಮ್ಮ ಅಂಗೈನಲ್ಲೇ ಇರುತ್ತೆ. ಈ ಅಂಗೈನಲ್ಲಿ ಇವೆರಡು ಕಾಲುಗಳು, ಇವೆರಡು ಕೈಗಳು, ಇದು ಬಲಗಾಲು, ಇದು ಎಡಗಾಲು, ಇದು ಬಲಗೈ, ಇದು ಎಡಗೈ, ಇದು ತಲೆಯ ಭಾಗ, ಇದು ಲಂಗ್ಸ್ ಭಾಗ. ಈ ಏರಿಯಾ ಇದೆಯಲ್ಲ, ಇದು ಲಂಗ್ಸ್ ಭಾಗ, ಇದು ದೊಡ್ಡ ಕರುಳು ಮತ್ತು ಸಣ್ಣ ಕರುಳು ಭಾಗ, ಇದು ಹೊಟ್ಟೆಯ ಭಾಗ, ಇಲ್ಲಿ ಲಿವರ್ ಭಾಗ ಬರುತ್ತೆ. ಈ ರೀತಿ ನಮ್ಮ ಕೈನಲ್ಲೇ ಸಂಪೂರ್ಣವಾಗಿ ನಮ್ಮ ದೇಹದ ಎಲ್ಲ ಅಂಗಾಂಗಗಳ ರಿಫ್ಲೆಕ್ಸ್ ಪಾಯಿಂಟ್ಗಳು ಇರುತ್ತೆ. ಹಿಂದೆ ನಮ್ಗೆ ಹೇಳ್ತಿದ್ರು, ಬೆಳಗ್ಗೆ ಎದ್ದು ಕೂಡಲೇ ಕೈಗಳನ್ನು ನೋಡ್ಕೊಂಡು ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲ ಸ್ಥಿತೇ ಗೌರಿ, ಪ್ರಭಾತೆ ಕರದರ್ಶನಂ ಅಂತ ಹೇಳಿ ಅಂತ ಕೈಯನ್ನ ಚೆನ್ನಾಗಿ ಉಜ್ಕೋಬೇಕು, ಆಮೇಲೆ ಕಣ್ಣಿಗೆ ಒತ್ಕೋಬೇಕು ಅಂತ ಹೇಳ್ತಾ ಇದ್ರು. ಅದರ ರಹಸ್ಯವೇ ಇದು. ನಮ್ಮ ದೇಹದ ಎಲ್ಲ ಅಂಗಾಂಗಗಳ ರಿಫ್ಲೆಕ್ಸ್ ಪಾಯಿಂಟ್ ಇಲ್ಲಿರುತ್ತೆ. ಚೆನ್ನಾಗಿ ಕೈ ಉಜ್ಕೊಂಡಾಗ ಅವೆಲ್ಲ ಆಕ್ಟಿವೇಟ್ ಆಗತ್ತೆ. ನಮಗೆ ನೆಗಡಿ ಆದಾಗ ಈ ಅಂಗೈನಲ್ಲಿರುವ ಈ ಲಂಗ್ಸ್ ರಿಫ್ಲೆಕ್ಸ್ ಪಾಯಿಂಟ್ ಅನ್ನ ಚೆನ್ನಾಗಿ ಪ್ರೆಸ್ ಮಾಡಬೇಕು. ಎರಡೂ ಕೈನಲ್ಲಿ ಮಾಡಬಹುದು. ಹೀಗೆ ಚೆನ್ನಾಗಿ ಪ್ರೆಸ್ ಮಾಡಿ, ಮಸಾಜ್ ಮಾಡಿ. ಇದಕ್ಕೆ ಅಮೃತಾಂಜನ್ ಅಥವಾ ವಿಕ್ಸ್ ಅಥವಾ ಮೆಂಥೋಪ್ಲಸ್ ಈ ಥರದ್ದೇನಾದ್ರೂ ಹಚ್ಬೋದು. ಹಚ್ಚಿ ಇಡಿ. ನೀವು ರಾತ್ರಿ ಹಚ್ಚಿ ಬೆಳಗೋರಿಗೂ ಇಟ್ಕೋಬೋದು, ಇಲ್ಲ ಅಂದ್ರೆ ಮೂರ್ನಾಲ್ಕು ಗಂಟೆಗಳ ಸಮಯ ಕೂಡ ಇಟ್ಕೋಬೋದು. ಅದರಿಂದ ನಿಮ್ಮ ನೆಗಡಿ ವಾಸಿ ಆಗತ್ತೆ. ಚಿಕ್ಕ ಮಕ್ಕಳಿಗೆಲ್ಲ ಇಷ್ಟೇ ಸಾಕಾಗತ್ತೆ. ಇನ್ನೂ ತುಂಬಾ ಜೋರಾಗಿ ಮೂಗು ಸುರಿತಾ ಇತ್ತು, ಇನ್ನೂ ತುಂಬಾ ನೆಗಡಿ ಇತ್ತು, ಇದರಿಂದ ವಾಸಿ ಆಗ್ಲಿಲ್ಲ ಅಂತ ಇಟ್ಕೊಳ್ಳಿ. ಆಗೇನ್ ಮಾಡ್ಬೇಕು ಅಂತಂದ್ರೆ, ಈ ಥರ ಮೆಡಿಕಲ್ ಟೇಪಿಗೆ ಅಕ್ಕಿಯನ್ನು ಅಂಟಿಸಿ ಅದ್ರ ಮಧ್ಯಕ್ಕೆ ಒಂದು ನಾಲ್ಕು ಮೆಣಸಿನಕಾಳು ಕೂಡ ಅಂಟಿಸಿ ಅದನ್ನ ಇಲ್ಲಿ ಕೈಗೆ ಅಂಟಿಸ್ಕೊಳ್ಬೇಕು. ಹೀಗೆ ಹೀಗೆ ಅಂಟಿಸ್ಕೊಳ್ಳೋದ್ರಿಂದ ಕೂಡ ನಿಮ್ಮ ನೆಗಡಿ ಕಡಿಮೆ ಆಗತ್ತೆ, ವಾಸಿನೇ ಆಗತ್ತೆ. ಇನ್ನೂ ಒಂದು ವಿಧಾನ ಯಾವುದಿದೆ ಅಂದ್ರೆ, ಇದು ಸ್ವಲ್ಪ ಸ್ಟ್ರಾಂಗ್ ಡೋಸೇಜು. ಶುಂಠಿಯನ್ನ ಜಜ್ಜಿ ಈ ಥರ ಟೇಪಿಗೆ ಅಂಟಿಸ್ಕೋಬೇಕು. ಹೀಗೆ ಅಂಟಿಸ್ಕೊಂಡ ಶುಂಠಿಯನ್ನ ಇಲ್ಲಿ ಹಚ್ಚಬೇಕು. ಇದನ್ನು ಒಂದು ಹತ್ತು ಹದಿನೈದು ನಿಮಿಷ ಇಟ್ಕೊಂಡ್ರೆ ಸಾಕು, ಮ್ಯಾಕ್ಸಿಮಮ್ ಒಂದು ಇಪ್ಪತ್ತು ನಿಮಿಷ ಇಟ್ಕೊಳ್ಳಿ. ಯಾಕೆಂದ್ರೆ ಇದು ತುಂಬಾ ಸ್ಟ್ರಾಂಗು. ಅವಾಗ ನಿಮ್ಮ ಮೂಗು ಸುರಿಯೋದು, ತುಂಬಾ ನೆಗಡಿ ಆಗಿರೋದು ಎಲ್ಲದೂ ಕಡಿಮೆ ಆಗುತ್ತೆ. ಕೆಲವೊಮ್ಮೆ ಅಜೀರ್ಣ ಆಗಿ ಹೊಟ್ಟೆಯ ಸಮಸ್ಯೆಯಿಂದಾಗಿ ನೆಗಡಿ ಆಗ್ತಾ ಇರುತ್ತೆ. ನಾವು ಇಷ್ಟೆಲ್ಲ ಚಿಕಿತ್ಸೆ ಮಾಡ್ತಾ ಇರ್ತೀವಿ, ಆಯ್ತು ಒಂದ್ ಸ್ವಲ್ಪ ಕಡಿಮೆ ಆದಂಗೆ ಅನ್ಸುತ್ತೆ, ಹಾಗೆ ಮತ್ತೆ ಮರುದಿನ ಮತ್ತೆ ಮೂಗು ಸುರಿಯೋಕೆ ಶುರುವಾಗುತ್ತೆ. ಆಗ ಲಂಗ್ಸಿಗೆ ಬೇರೆ ಕಡೆಯಿಂದ ಕೋಲ್ಡ್ನೆಸ್ ಬರ್ತಾ ಇರುತ್ತೆ. ಸಾಮಾನ್ಯವಾಗಿ ಹೊಟ್ಟೆಯಿಂದ ಕೋಲ್ಡ್ನೆಸ್ ಬರ್ತಾ ಇರುತ್ತೆ. ಅಜೀರ್ಣ ಆದಾಗ ಹೆಚ್ಚಿನ ಸಲ ಮಕ್ಕಳಿಗೆಲ್ಲ ಅಜೀರ್ಣ ಆದವಾಗ ಕೋಲ್ಡ್ನೆಸ್ ಬರುತ್ತೆ. ಸ್ಟಮಕ್ ಇನ್ಫೆಕ್ಷನ್ ಆಯಿತು, ಹಾಗಾಗಿ ನೆಗಡಿ ಶುರುವಾಗುತ್ತೆ. ಆ ಸಮಯದಲ್ಲಿ ನಾವು ಈ ಸ್ಟಮಕ್ ಪಾಯಿಂಟನ್ನು ಚೆನ್ನಾಗಿ ಪ್ರೆಸ್ ಮಾಡಿ ಅಲ್ಲಿಗೆ ಸ್ಕೈ ಬ್ಲೂ ಕಲರ್ನ ಹಚ್ಚಬೇಕು. ಈ ಥರ ಸ್ಕೈ ಬ್ಲೂ ಕಲರ್ ಹಚ್ಚಿದಾಗ ಅಜೀರ್ಣ ಆಗಿದ್ದು ಹೊರಟು ಹೋಗುತ್ತೆ. ಅಜೀರ್ಣ ಆಗಿದ್ದು ಸರಿಯಾದಾಗ ತನ್ನಿಂತಾನೇ ನೆಗಡಿ ಕಡಿಮೆ ಆಗುತ್ತೆ. ನೆಗಡಿ ಕಡಿಮೆ ಆಗ್ಲಿಕ್ಕೆ ಕಲರ್ನಲ್ಲಿ ಇನ್ನೊಂದಿದೆ. ಈ ಪಾಯಿಂಟ್, ಈ ಮೊದಲನೇ ಗೆರೆಗೆ ನೀವು ಸ್ಕೈ ಬ್ಲೂ ಕಲರ್ನ ಹಾಕ್ಬೋದು. ಇದರಿಂದ ಕೂಡ ನಿಮ್ಮ ನೆಗಡಿ ಕಡಿಮೆ ಆಗತ್ತೆ. ಈಗ ಹೀಗೆ ಹಚ್ಬೋದು. ನೆಗಡಿ ಆದಾಗ ಕೆಲವೊಮ್ಮೆ ಕಿವಿ ನೋವು ಬಂದಂಗೆ ಆಗತ್ತೆ, ಜ್ವರ ಬಂದಂಗೆ ಆಗತ್ತೆ. ಅಂಥ ಸಮಯಗಳಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ, ನಮ್ಮ ಹೆಬ್ಬೆರಳು, ನಮ್ಮ ತಲೆಯ ಭಾಗವನ್ನ ರೆಪ್ರೆಸೆಂಟ್ ಮಾಡೋದು ಈ ಹೆಬ್ಬೆರಳು. ಕಿವಿ ನೋವು ಬಂತು, ತಲೆ ನೆಗಡಿಯಾಗಿ ಒಂಥರ ಕಿವಿ ಕಟ್ಕೊಂಡಂಗೆ ಆಗತ್ತೆ, ಕಿವಿ ನೋವು ಬಂತು ಅಂದ್ರೆ ಈ ಎರಡು ಸೈಡು ಕಿವಿಯ ರಿಫ್ಲೆಕ್ಸ್ ಇದು ಈ ತರ.
ಈ ಥರ ಬ್ಲ್ಯಾಕ್ ಕಲರ್ನ ಹಚ್ಚಿದಾಗ ನಿಮಗೆ ಆ ಕಿವಿ ಕಟ್ಕೊಂಡಿರೋದು, ಕಿವಿ ನೋವು ಬಂದಿರೋದೆಲ್ಲ ಕಡಿಮೆ ಆಗುತ್ತೆ. ಗಂಟ್ಲಲ್ಲೂ ಕಿಚ ಕಿಚ ಅಂತ ಇರುತ್ತೆ, ಕೆಮ್ಮು ಥರ ಬರ್ತಾ ಇರೋಕ್ಕೆ, ಕಫ ಕಟ್ಕೊಂಡಿರುತ್ತೆ, ಅದಕ್ಕೂ ಕೂಡ ಇದು ಇಲ್ಲಿ ಗಂಟ್ಲಿನ ಭಾಗಕ್ಕೆ ನೀವು ಬ್ಲ್ಯಾಕ್ ಕಲರ್ನ ಹಚ್ಚಬಹುದು. ಕೆಲವೊಮ್ಮೆ ಈ ನೆಗಡಿ ಆದಾಗ ಸ್ವಲ್ಪ ಜ್ವರ ಬಂದಂಗೆ ಆಗುತ್ತೆ. ಯಾವ್ದಾದ್ರೂ ಕಾರಣದಿಂದನೂ ಜ್ವರ ಬರುತ್ತೆ, ನೆಗಡಿ ಆದಾಗ ಜ್ವರ ಬರುತ್ತೆ. ತುಂಬಾ ಜ್ವರ ಬಂದಾಗ ಸ್ವಲ್ಪ ಒಂದು ಹನ್ ನೂರು ಡಿಗ್ರಿ ಒಳಗಡೆ ಇದ್ರೆ ನೀವೇನು ಮಾಡಕ್ ಹೋಗ್ಬೇಡಿ, ಅದು ತನ್ನಿಂತಾನೇ ದೇಹ ರಿಪೇರಿ ಮಾಡ್ಕೊಳ್ಳುತ್ತೆ. ಜ್ವರ ಯಾಕೆ ಬರುತ್ತೆ ಅಂತ ತಿಳಿಸ್ಕೊಡ್ತೀನಿ. ನೂರು ಡಿಗ್ರಿಗಿಂತ ಜಾಸ್ತಿ ಇತ್ತು ಅಂತಂದ್ರೆ ಎಲ್ಲ ಬೆರಳಿನ ತುದಿಗೆ ಈ ತರ ಗ್ರೀನ್ ಕಲರ್ನ ಹಚ್ಚಿ. ಈ ಗ್ರೀನ್ ಕಲರ್ನ ಹಚ್ಚಿದಾಗ ಅದು ನಿಮ್ಗೆ ಪ್ಯಾರಾಸೆಟಮಲ್ ತರ ಕೆಲಸ ಮಾಡುತ್ತೆ, ಜ್ವರ ಕಡಿಮೆ ಆಗತ್ತೆ. ಜ್ವರ ಯಾಕೆ ಬರುತ್ತೆ ನೋಡಿ, ನಾವು ಯಾವುದೇ ಒಂದು ವಸ್ತುವನ್ನ ಅಥವಾ ನೆಲವನ್ನೇ ತಿಳ್ಕೊಳ್ಳಿ, ತೊಳಿಬೇಕಾದ್ರೆ ಬರೀ ನೀರ್ ಹಾಕಿ ತೊಳೆದವಾಗ ಅದು ಸಂಪೂರ್ಣವಾಗಿ ಕ್ಲೀನ್ ಆಗೋದಿಲ್ಲ. ನಾವು ಅವಾಗ ಏನ್ ಮಾಡ್ತೀವಿ, ಸ್ವಲ್ಪ ಬಿಸಿ ನೀರ್ ಹಾಕಿ ಅದನ್ನ ತೊಳಿತೀವಿ. ಜಿಡ್ಡಿತ್ತು, ಎಣ್ಣೆ ಜಿಟ್ಟಿತ್ತು, ಈ ಥರ ಬಿಸಿ ನೀರ್ ಹಾಕಿ ತೊಳಿತೀವಿ, ಆವಾಗ ಕ್ಲೀನ್ ಆಗುತ್ತೆ. ಹಾಗೆ ನಮ್ಮ ದೇಹದಲ್ಲಿ ಈ ನೆಗಡಿಗಳು ಆದಾಗ ಅಥವಾ ಟ್ಯಾಕ್ಸ್ ಟಾಕ್ಸಿನ್ಸ್ ಜಾಸ್ತಿ ತುಂಬಿದಾಗ ಅಥವಾ ಸ್ಟಮಕ್ಕಲ್ಲಿ ಆಹಾರ ಸರಿ ಜೀರ್ಣ ಆಗದೆ ಇರುವಾಗ ದೇಹ ತನ್ನಿಂತಾನೇ ಸ್ವಲ್ಪ ಬಿಸಿಯನ್ನ ಮಾಡ್ಕೊಳ್ಳುತ್ತೆ. ಯಾಕೆಂದ್ರೆ ಅದನ್ನ ಜೀರ್ಣ ಮಾಡ್ಕೊಳ್ಳಿಕ್ಕೆ ಅಗ್ನಿತತ್ವ ಬೇಕಾಗುತ್ತೆ, ತನ್ನಿಂತಾನೇ ಬಿಸಿ ಮಾಡ್ಕೊಳ್ಳುತ್ತೆ. ಹಾಗಾಗಿ ಜ್ವರ ಬಂದಿರುತ್ತೆ. ಹಾಗಾಗಿ ಎಲ್ಲಾ ಸಲನೂ ಜ್ವರಕ್ಕೆ ತಕ್ಷಣ ಔಷಧಿ ಕೊಡೋಕೆ ಹೋಗ್ಬೇಡಿ. ನೂರು ಡಿಗ್ರಿ ಮೇಲಿತ್ತು ತಡ್ಕೊಳಕ್ಕಾಗೋದಿಲ್ಲ ಅಂದ ಆಗ ಮಾತ್ರ ಈ ಜ್ವರ ಕಡಿಮೆ ಆಗ್ಲಿಕ್ಕೆ ಅವು ಗ್ರೀನ್ ಕಲರ್ನ ಹಚ್ಚಿ, ಎಲ್ಲ ಬೆರಳು ತುಳಿಗೆ ತುದಿಗೆ ಗ್ರೀನ್ ಕಲರ್ ಹಚ್ಚಿ. ಆದ್ರೆ ಆ ನಂತರ ಜ್ವರ ಕಡಿಮೆ ಆದ್ಮೇಲೆ ಅದು ಯಾವ ಕಾರಣದಿಂದ ನಿಮ್ಗೆ ನೆಗಡಿ ಆಗಿದೆ, ಲಂಗ್ಸ್ ಕೋಲ್ಡ್ನೆಸ್ನಿಂದ ಆಗಿದೆಯಾ ಅಥವಾ ಸ್ಟಮಕ್ನಲ್ಲಿ ಆಹಾರ ಜೀರ್ಣ ಆಗದೆ ಇರೋದ್ರಿಂದ ಆಗಿದೆಯಾ, ಇವುಗಳನ್ನ ಪತ್ತೆ ಹಚ್ಚಿ ನೀವು ಅದಕ್ಕೆ ಸಂಪೂರ್ಣ ಚಿಕಿತ್ಸೆಯನ್ನು ಮಾಡ್ಕೊಳ್ಳಿ. ಆಗ ನಿಮ್ಮ ನೆಗಡಿ ಕಾಯಿಲೆ ವಾಸಿ ಆಗತ್ತೆ. ನಮಸ್ಕಾರ.